ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹರ್ಷ ಆಲ್ರೆಡಿ ಸ್ಕೂಲ್ಗೆ ಹೋಗ್ಯಾನ. ಆಂಟಿ ಬಂದಾರ್ರಿ, ತೋರಿಸ್ತೀನಿ ಬರ್ರಿ. ಬಾಗಿಲು ಪರ್ದ ಹಾಕ್ಸ್ ಅಲ್ಲ, ಇವೇನಂಟಿ ಬಾಗಿಲು ಪರ್ದ. ಹ್ಞೂ, ಇವತ್ತು ಫ್ರೀ ಇದ್ರಂತ, ಹಂಗಾಗಿ ಶಾಲ್ ಹಾಕಕತ್ತಾರ. ಮದುಮಕ್ಕಳು ಮದುವೆ ಹಿಂದಿನ ದಿನ ಹಾಕೊಂಡು ಹೋಗ್ತಾರಲ್ರಿ, ಆ ಥರ ಶಾಲು ಸ್ವಲ್ಪ ದೊಡ್ಡದಾಗೆ ಎಣೆತಿದ್ದಾರ. ಮುಂಚೆ ಒಂದು ಎಣ್ದಿಟ್ಟಿದ್ರು, ಚಾಕ್ಲೇಟ್ ಕಲರು ಮತ್ತು ಬಾದಾಮಿ ಕಲರು. ಅದನ್ನು ಇಲ್ಲೇ ನಮ್ಮ ಪಕ್ಕದಳ್ಳಿಯವ್ರು ತೊಗೊಂಡೋದ್ರು. ಹಾಗಾಗಿ ಇವ ಯಾವುದು ಶಾಲ್ ಇರಲಿಲ್ಲ, ಇವತ್ತು ಹೊಲ್ಯಾಕತ್ತಾರ. ಎರಡು ಅಲ್ಲ ಆಂಟಿ, ಅನ್ಸಮಣ್ ಅಮ್ಮ ಕೊಟ್ಟಿದ್ದು ಎರಡು ಶಾಲ್ ಸೇಮ್ ಸೇಮ್ ಎರಡು ಹೊಲ್ದಿದ್ರು, ಎರಡು ತೊಗೊಂಡೋಗ್ಯಾರ. ಹಾಗಾಗಿ ಈ ಸರಿ ಒಂದು ಹಾಕಿಟ್ರೆ ಯಾರಾದರೂ ಕೇಳ್ತಾರ ಅನ್ನಕ್ಕ ಹಾಕಕತ್ತಾರ. ಫ್ರೀ ಇದ್ದಾಗ ಹಾಕ್ತಾರ, ಮತ್ತು ಅವ್ರ ಕೆಲಸ ಇದ್ದಾಗ ಹೋಗ್ತಾರ. ಬರ್ರಿ, ಹಾಗೆ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಅಕ್ಕ ಇವತ್ತು ಒಂದು ಬ್ಲೌಸ್ ಹೊಲ್ದೋಗ್ಯಾರ. ಇದಕ್ಕೆ ಹುಕ್ಸ್ ಹಾಕಬೇಕು, ಡಿಸೈನ್ ಏನೂ ಇಲ್ಲ. ಮತ್ತು ನಿನ್ನೆ ಹಾಕಿರೋದು ಎಂಬ್ರಾಯ್ಡ್ರಿ ಡಿಸೈನ್ ಹಾಕಿ ಹಾಕಿಟ್ಟೋಗಿದ್ದೆ, ಬೆಳಗ್ಗೆ ಸ್ಟಿಚ್ ಮಾಡಿದಾರೆ. ಇದಕ್ಕೂ ಹುಕ್ಸು ಹಾಗೆ ಸ್ಟೋನನ್ನು ಹಚ್ಚಬೇಕು. ಈ ಡಿಸೈನನ್ನು ಆಲ್ರೆಡಿ ತೋರಿಸಿದ್ದೀನಿ ನೋಡಿ, ಈ ಥರ ಡಿಸೈನು. ಆಲ್ಮೋಸ್ಟು ಬ್ಲೌಸ್ ಹಾಕಕ್ಕೆ ಬಂದಿರ್ತಾರಲ್ವ, ಒಂದು ಯಾವ್ದಾದ್ರು ಹಾಕಿದ್ದಿದ್ರೆ ತೋರಿಸಿ ಅಂತ ಹೇಳ್ತಾರೆ. ತೋರಿಸಿದ್ರೆ ತಮ್ಗೆ ಯಾವ್ದು ಲೈಕ್ ಆಗುತ್ತೋ ಆ ಡಿಸೈನನ್ನು ಆರಿಸಿ ಇದನ್ನೇ ಹಾಕಿ ಅಂತ ಹೇಳೋಗ್ತಾರೆ. ಹಾಗಾಗಿ ಇದು ಕೊಪ್ಪಳಕ್ಕೆ ಕಳಿಸ್ಬೇಕು ಈ ಬ್ಲೌಸ್ನ. ಹಾಗಾಗಿ ಮೂರುವರೆಗೆ ಬಸ್ ಬರುತ್ತಾ, ಬಸ್ ಬರೋಷ್ಟರಲ್ಲಿ ಹುಕ್ಸು ಸ್ಟೋನೆಲ್ಲ ಹಾಕಿ ಇಟ್ಟು ಕಳಿಸ್ಬೇಕು. ಅಲ್ಲಿಷ್ಟ್ರೆ ಅಲ್ಲಿಟ್ಟರೆ ಅಲ್ಲಿಂದ ಬಂದು ತೊಗೋತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ಆಲ್ರೆಡಿ ಟೈಮ್ ಒಂದು ಗಂಟೆ, ಇನ್ನೂ ಮೂರು ಇನ್ನೂ ಮೂರುವರೆಗೆಲ್ಲ ಬರೋದು. ಹಾಗಾಗಿ ಬೇಗ ಬೇಗ ಹಚ್ಬಿಡ್ತೀನಿ. ಹಚ್ಚಿ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಲಾಗ್ ಮಾಡ್ಕೋತಾ ಕೂತ್ರೆ ಲೇಟ್ ಆಗುತ್ತಾ, ಹಾಗಾಗಿ ಬೇಗ ಬೇಗ ಇದನ್ನೆಲ್ಲ ಮುಗಿಸಿ ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಸ್ಟೋನು ಮೇಲೆ ಹುಕ್ಸ್ ಎಲ್ಲ ಹಚ್ಚಿ ರೆಡಿ ಮಾಡಿದ್ದೆ. ಇವಾಗ ಮೂರು ಗಂಟೆ ಆಗಿದೆ ಟೈಮು. ಮೂರುವರೆಗೆ ಕೊಪ್ಪಳ ಬಸ್ ಬರುತ್ತೆ ಅಂತ ಹೇಳಿದ್ನಲ್ವ, ಅಕ್ಕಗೆ ಕಾಲ್ ಮಾಡಿದ್ದೆ, ಬಟ್ ಅವರು ಇಲ್ಲ ಬಸ್ಸಿಗೇನು ಇಡಬೇಡ್ರಿ, ನೆಕ್ಸ್ಟು ಅಕ್ಕಂದು ಮೀಟಿಂಗ್ ಎಲ್ಲ ಕೊಪ್ಪಳದಲ್ಲೇ ಇರುತ್ತಲ್ವ, ಕೊಪ್ಪಳ ಅಥವಾ ಯಲಬುರ್ಗದಲ್ಲಿರುತ್ತೆ. ನೆಕ್ಸ್ಟು ಮೀಟಿಂಗ್ ಏನಾದರೂ ಇದ್ದಾಗ ಈ ಕಡೆ ಅಕ್ಕ ಬರ್ತಾರಲ್ವ, ಅವಾಗ ತೊಗೊಂಬರ್ತಾರೆ. ಮತ್ತು ನಾನು ಫ್ರೀ ಇಲ್ಲ ಬಸ್ ಸ್ಟಾಪ್ಗೆ ಹೋಗಿ ತರೋದಕ್ಕೆ ಅಂತೇಳಿ ಅವ್ರು ಮತ್ತೆ ಇವಾಗ ಕಾಲ್ ಮಾಡಿ ಹೇಳಿದರು. ಹಾಗಾಗಿ ನಾನೇನು ಬಸ್ಸಿಗೆ ಇಡಲಿಲ್ಲ. ನೋಡಿ, ಫೈನಲಿ ಡಿಸೈನು ಈ ಥರ ಬಂದೈತೆ ನೋಡಿ. ಸ್ಟೋನ್ ಎಲ್ಲ ಹಾಕಿದ್ದಾದಮೇಲೆ ನೋಡಿ ಸ್ಲೀವ್ಸ್ಗೆ ಈ ಥರ. ಇದನ್ನು ಆಲ್ರೆಡಿ ಜಾಸ್ತಿ ತೋರಿಸಿದ್ದೀನಿ ಲಾಗ್ಗಳಲ್ಲಿ ಈ ಡಿಸೈನನ್ನು, ಆದರೂ ಜಾಸ್ತಿ ಜನ ಈ ಡಿಸೈನನ್ನೇ ಲೈಕ್ ಮಾಡ್ತಾರೆ. ಲಾಸ್ಟ್ ಮೊನ್ನೆ ವಿಡಿಯೋ ಹಾಕಿದಾಗೂ ತೋರಿಸಿದ್ದೆ ಇದೇ ಡಿಸೈನನ್ನು. ನೋಡಿ ಈ ಥರ ಬಂದೈತಿ. ಇದ್ರ ಸ್ಯಾರಿ ಅಂದರೆ ಇದು ಸ್ಯಾರಿ ಕೊಟ್ಟಿರೋ ಬ್ಲೌಸಲ್ಲ, ಎಕ್ಸ್ಟ್ರಾ ಪೀಸ್ ತೊಗೊಂಬಂದ್ಬಿಟ್ಟು ಡಿಸೈನ್ ಹಾಕ್ಸಿರೋದು. ಅದು ಸ್ಯಾರಿ ಬಂದು ಪಿಂಕ್, ಇದು ಸಾರಿ ಪಿಂಕ್ ಅಲ್ಲ, ಗ್ರೀನ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿದೆ. ಹಾಗಾಗಿ ಅದಕ್ಕೆ ಈ ಪಿಂಕ್ ಕಲರು ಅಪೋಸಿಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅವರು ಗೋಲ್ಡ್ ಮತ್ತು ಗ್ರೀನ್ ಥ್ರೆಡ್ ಹಾಕಿ ಅಂತೇಳಿ ಹೇಳಿದರು, ಹಂಗಾಗಿ ಹಾಕಿರೋದು.
ಇನ್ನೇನು ಮೂರು ಗಂಟೆ ಆಯಿತು, ಇನ್ನೊಂದು ತಾಸಿಗೆ ನನ್ನ ಮಗ ಬರ್ತಾನೆ. ಹೋಗ್ಬೇಕಾದ್ರೆ ತುಂಬ ಅಳ್ತಾ ಹೋಗಿದ್ನಂತ, ಹಾಗಾಗಿ ನಮ್ಮ ತಂಗಿ ಹೋಗಿದ್ಲು ಬಿಟ್ಟು ಬರೋದಕ್ಕೆ. ಇವಾಗ ಕಿಶೋರನ್ನ ಕಳಿಸಿದ್ದೀನಿ ಕರ್ಕೊಂಬಾ ಅಂತೇಳಿ. ನೋಡಬೇಕು. ನಿನ್ನೆ ನಿನ್ನೆನೂ ಹೋಗಿದ್ದ ಸ್ಕೂಲ್ಗೆ, ಅಂದರೆ ಅಷ್ಟೊಂದು ಜಾಸ್ತಿ ಏನು ಅತ್ತಿರಲಿಲ್ಲ, ಸ್ವಲ್ಪ ಅತ್ತು ಆಮೇಲೆ ಸುಮ್ಮನಾಗಿದ್ದ. ಬಟ್ ಇವತ್ತು ಜಾಸ್ತಿ ಅಳ್ತಿದ್ನಂತ ಬಿಟ್ಟು ಬರಬೇಕಾದ್ರೆ. ಹಾಗಾಗಿ ನಾನು ಒಂದು ಎರಡು ಎರಡು ಸಲ ಇಲ್ಲ ಮೂರು ಸಲ ಕಾಲ್ ಮಾಡಿ ಕೇಳಿದ್ದೀನಿ ಅವ್ರ ಅವ್ರ ಕ್ಲಾಸ್ ಟೀಚರ್ಗೆ. ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇವಾಗೇನು ಸುಮ್ಮನಿದ್ದಾನ, ಅಷ್ಟೊಂದೇನು ಅಳ್ತಿಲ್ಲ ಅಂತ ಹೇಳೋಣ. ಹತ್ಕೊಂತ ಹೋಗ್ಬಿಟ್ರೆ ಮಕ್ಕಳು ಸಮಾಧಾನನೇ ಆಗಂಗಿಲ್ಲ. ಹಂಗಾಗಿ ನಿನ್ನೆ ಸ್ವಲ್ಪ ಅತ್ತಿದ್ನಲ್ವ, ಹಂಗಾಗಿ ನಡೆಯುತ್ತೆ ಬಿಡು ಅಂತೇಳಿ ನಾನೇನು ಟೆನ್ಷನ್ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಜಾಸ್ತಿ ಅಳ್ತಿದ್ದ ಅಂತೇಳಿ ನಾನೇ ಒಂದು ಎರಡು ಮೂರು ಬೇರೆ ಕಾಲ್ ಮಾಡಿ ಕೇಳಿದ್ದೆ ಟೀಚರ್ಗೆ. ಇಲ್ಲ ಮೇಡಮ್, ನೀವು ಮುಂದಕ್ಕೆ ಹೋದಾಗ ಅವರು ಬಿಟ್ಟು ಹೋದ್ರಲ್ಲ ನಿಮ್ಮ ತಂಗಿ, ಆವಾಗಲೇ ಅಳೋದು ಸ್ಟಾಪ್ ಮಾಡಿದಾನ ಅಂತ ಹೇಳೋಣ. ಬನ್ನಿ, ಅವ್ನು ಬಂದಮೇಲೆ ಲಾಗನ್ನು ಮಾಡ್ತೀನಿ. ಹಾಯ್ ಹಾಯ್ ಜುಮ್ಮ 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 ಜುಮ್ಮ. ಇವ ನಿನ್ನೆ ಸ್ಕೂಲ್ಗೆ ಹೋಗಿದ್ನಲ್ರಿ ಹರ್ಷ, ಕಿಶೋರ್ ಬಂದಮೇಲೆ ನಾಲ್ಕು ಗಂಟೆಗೆ ಕರ್ಕೊಂಬರಕ್ಕೆ ಹೋಗಿದ್ದ. ಇವತ್ತು ನಾನೇ ಹೋಗ್ತೀನಿ ಅಂತೇಳಿ ಮೂರುವರೆಗೇ ಬಂದು ನಮ್ಮ ಮನೇಲಿ ಕುಂತ್ಕೊಂಡಿದ್ನ. ಅದಾದಮೇಲೆ ಕರ್ಕೊಂಬರ್ತೀನಿ ಅಂತೇಳಿ ಒಂದು ಹದಿನೈದು ನಿಮಿಷ ಅಂದರೆ ಮೂರು ನಲವತ್ತೈದಕ್ಕೆ ಹೋದ್ ನಾನು. ಇಲ್ಲಿಂದ ಸ್ಕೂಲಿಗೆ ನಡ್ಕೊಂಡು ಹೋಗುವಷ್ಟರಲ್ಲಿ ಅಷ್ಟೊತ್ತಾಗುತ್ತೆ ಅಂತೇಳಿ ಹೋಗಿದ್ದಾನ. ಇವಾಗ ನಾಲ್ಕು ಗಂಟೆ ಹತ್ತು ನಿಮಿಷ ಆಗೈತಿ, ಸ್ಕೂಲ್ ಹತ್ರನೇ ಹೋಗಿಲ್ಲ ಅಂತ ಕಿಶೋರ. ಎಲ್ಲಿ ಮಧ್ಯೆ ಆಟ ಆಡ್ಕೋತ ಕುಂತಾನೇನ್ರಿ ಅವ್ರ ಫ್ರೆಂಡ್ಸ್ ಜೊತೆ. ಮತ್ತು ಅವ್ರ ಮೇಡಮ್ ಕಾಲ್ ಮಾಡಿದ್ರು, ಹಂಗಾಗಿ ವಾಪಸ್ ಈಗ ತಂಗಿ ಕಳ್ಸೀನಿ. ಹೋಗ್ತೀನಿ ಹೋಗ್ತೀನಿ ಅಂದು ಸ್ಕೂಲ್ ಹತ್ರನೇ ಹೋಗಿಲ್ಲ ಅಂತ ಎಲ್ಲಿ ಹರ್ಷ ವೇಟ್ ಮಾಡ್ತಾ ಕುಂತಾನೇನ್ರಿ. ಇವಾಗ ತಂಗಿ ಕಳ್ಸೀನಿ. ಇನ್ನೇನು ಒಂದು ಹತ್ತು ನಿಮಿಷ ಬರ್ಬೋದು. ಇಲ್ಲಿಂದ ನಡ್ಕೊಂತಂದ್ರೆ ಒಂದು ಹದಿನೈದು ನಿಮಿಷ ಆಗುತ್ತೆ ಸ್ಕೂಲ್ ಅಷ್ಟೇ. ಹರ್ಷು ಬಾ. ಟೀಚರ್ ಬಡದ್ರನ ಇದನ್ನ ಹಿಡ್ಕ.
ನಿನ್ ಫ್ರೆಂಡ್ ಹೆಸರು ಹೇಳಣ್ಣ.
ನಿಮ್ಮ ಫ್ರೆಂಡ್ ಹೆಸ್ರೇನಮ್ಮ? ನಿಮ್ಮ ಫ್ರೆಂಡ್ ಹೆಸ್ರೇನು? ಟೀಚರ್ ಬಡದ್ರನ ಇವತ್ತು?
ಎಲ್ಲಿಂದ ಬಂದ?
ಹಿಂಗ
ಅಲ್ಲೇ ಇದ್ ನಾನು.
ಎಲ್ಲಿದ್ದಿ?
ಅಲ್ಲೇ.
ನಿನ್ನೆ ನೋಡಿ ಫ್ರೆಂಡ್ಸ್, ಕುಷ್ಟಗಿಗೆ ಹೋಗಿದ್ದೆ. ಆರುನೂರು ರೂಪಾಯಿಗೆ ಮೂರು ಟಾಪು ಸೇಲ್ ಇತ್ತು ಮಾವೀರಲ್ಲಿ, ಮಾವೀರ್ ಕ್ಲಾಸ್ ಸ್ಟೋರಲ್ಲಿ. ಹಾಗಾಗಿ ತೊಗೊಂಬಂದಿದ್ದೀನಿ. ಅದನ್ನು ಹಾಗೆ ನಿಮ್ಮ ಜೊತೆ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ವೇರ್ ಮಾಡಿ ನೋಡಿದೆ, ಹಾಗಾಗಿ ಟಾಪ್ ಉಲ್ಟಾ ಇತ್ತು, ಸೀದಾ ಮಾಡಿದ್ದೀನಿ ನೋಡಿ. ಈ ಥರ ಐತಿ. ಇದೊಂದೇ ಇದೊಂದೇ ಸ್ವಲ್ಪ ಕ್ಲಾತ್ ಅಷ್ಟೊಂದು ಕ್ವಾಲಿಟಿ ಇಲ್ಲ, ಬಟ್ ಇವೆರಡು ಮಾತ್ರ ಕ್ವಾಲಿಟಿನೂ ಇದಾವು, ನೋಡೋಕ್ಕೂ ತುಂಬ ಚೆನ್ನಾಗದಾವು. ನನಗೆ ಈ ಮೂರು ಇಷ್ಟ ಆಯಿತು. ಹಂಗಾಗಿ ಯಾವುದಾದ್ರೂ ತೊಗೊಳ್ಳಿ. ಸೈಜು ಮೂರು ಟಾಪ್ ಇತ್ತು. ನಾನು ಎರಡು ಡಬಲ್ ಎಕ್ಸ್ ಎಲ್ ನನಗೆ ತೊಗೊಂಬಂದೀನಿ, ಒಂದು ಎಕ್ಸ್ ಎಲ್ ತೊಗೊಂಬಂದಿದ್ದೀನಿ. ಅಕ್ಕಗಾದರೂ ಆಗುತ್ತೆ, ತಂಗಿಗಾದರೂ ಆಗುತ್ತೆ ಅಂತೇಳಿ ನೋಡಿ. ನೆಕ್ಸ್ಟು ಈ ಟಾಪು ಫುಲ್ ಸ್ಲೀವ್ ಬಂದೈತಿ ನೋಡಿ, ಈ ಥರ ಹಂಗೆ ಇದನ್ನು ಇದು ಮಾತ್ರ ತುಂಬ ಕ್ವಾಲಿಟಿ ಐತಿ ಬಟ್ಟೆ, ಹಾಗೆ ಕಲರನ್ನು ಶೇಡ್ ಆಗಲ್ಲ ಆ ಥರ ಬಟ್ಟೆ ಇದು. ಇದು ಆದರೆ ಸ್ವಲ್ಪ ಸ್ಮೂತ್ ಐತಿ, ಹಾಗೆ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಬೇರೆ ಥರ ನೋಡೋಣ ಅಂತಂದೆ, ಬಟ್ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಅದನ್ನೇ ತೊಗೊಂಬಂದಿದ್ದೀನಿ. ನೋಡಿ ಈ ಥರ ಐತಿ. ಇನ್ನೊಂದು ಇದು ಇದು ತುಂಬ ಚೆನ್ನಾಗೈತಿ. ನನಗೆ ಈ ಮೂರಲ್ಲಿ ತುಂಬ ಲೈಕ್ ಆಗಿರೋದಂದರೆ ಈ ಟಾಪು. ಇದು ಕ್ವಾಲಿಟಿ ಸೇಮು, ಈ ಬಟ್ಟೆ ಯಾವ ಥರ ಇದೆಯೋ ಈ ಟಾಪುನು ಸೇಮ್ ಹಂಗೆ ಇದೆ. ಇವೆರಡು ಮಾತ್ರ ತುಂಬಾ ಚೆನ್ನಾಗಿದ್ದಾವೆ ಕ್ವಾಲಿಟಿ. ಇದು ಡಬಲ್ ಎಕ್ಸ್ ಎಲ್ಲು. ಇವೆರಡು ಟಾಪ್ ನನಗೆ ಇವಾಗ ಆಫ್ಟರ್ ಡೆಲಿವರಿ ತುಂಬಾ ವೇಟ್ ಗೇನ್ ಆಗಿದೆ. ಹಂಗಾಗಿ ಯಾವುದು ಟಾಪ್ಸ್ ಅಷ್ಟೊಂದೇನು ಇರಲಿಲ್ಲ, ಹಳೆವೆಲ್ಲವೂ ಇದ್ದವು, ಸ್ವಲ್ಪ ಟೈಟ್ ಆಗ್ತಿದ್ದವು. ಹಾಗಾಗಿ ಎರಡು ಟಾಪ್ ತೊಗೊಂಬಂದಿದ್ದೀನಿ. ಒಂದು ನಾಲ್ಕು ಫೀಡಿಂಗ್ ಟಾಪ್ ತೊಗೊಂಬಂದಿದ್ದೀನಿ, ಇವನ್ನ ಹಾಗೆ ನಾರ್ಮಲ್ ಟಾಪನ್ನು ತೊಗೊಂಬಂದಿದ್ದೀನಿ, ಫೀಡಿಂಗ್ ಟಾಪ್ ಏನಲ್ಲ. ನೋಡಿ ಇದು ತ ಇದು ಈ ಥರ ಸ್ಲೀವ್ ಸ್ಲೀವ್ಗೆ ಈ ಥರ ಉಲ್ಟಾ ಬಟನ್ ಥರ ಬಂದೈತಿ. ನನಗೆ ಈ ಥರ ಇದ್ದರೆ ತುಂಬಾ ಇಷ್ಟ ಆಗ್ತವೆ ಟಾಪು. ಹಾಗಾಗಿ ತುಂಬ ದಿನಗಳೇ ಆಗೋಯ್ತು ಯಾ ಆಗೋಯ್ತು ಯಾವುದೇ ಥರ ಬಟ್ಟೆನ ಪರ್ಚೇಸ್ ಮಾಡಿರಲಿಲ್ಲ. ಪ್ರೆಗ್ನೆಂಟ್ ಇರಬೇಕಾದ್ರೆ ತೊಗೊಂಡಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ವೇಟ್ ಗೇನ್ ಆಗಿದೆ. ಬರ್ಬರ್ತಾ ಆಫೀಸ್ ಸ್ವಲ್ಪ ವೇಟನ್ನು ಕಡಿಮೆ ಮಾಡೋಣ ಅಂತಿದ್ದೀನಿ. ಇವಾಗ ಸ್ವಲ್ಪ ಇನ್ನು ಪಾಪು ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡ್ತೀವಲ್ವ, ಹಾಗಾಗಿ ಸ್ವಲ್ಪ ಫ್ರೀ ಇರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ. ಇವತ್ತು ಆ ಕಡೊಂದು ಈ ಕಡೊಂದು ಜಸ್ಟ್ ಹೊಲಿಗೆ ಮಾತ್ರ ಹಾಕಿಸ್ತೀನಿ. ಇದು ಬಾಡಿ ಒಳಗಿನ ಫಿಟ್ಟಿಂಗ್ ಇಡ್ಸೋಂಗಿಲ್ಲ, ಜಸ್ಟ್ ಹೊಲಿಗೆ ಲಾಸ್ಟಲ್ಲಿ ಮಾತ್ರ ಒಂದು ಹೊಲಿಗೆ ಇಡಿಸ್ತೀನಿ ಅಷ್ಟೇ. ಮೂರಕ್ಕೂ ಈ ಥರ ಜೇಬ್ ಬಂದಿದೆ ಮೂರು ಟಾಪ್ಗೂ. ಒಂದ್ಕಿನ ಒಂದು ಚೆನ್ನಾಗಿತ್ತು ಟಾಪ್ ಅಂತೂ. ಬಟ್ ನನಗೆ ಸೈಜ್ ಒಂದು ಕಲರ್ ಇಷ್ಟ ಕಲರ್ ಇಷ್ಟ ಆದರೆ ಒಂದು ಡಿಸೈನ್ ಇಷ್ಟ ಆಗ್ತಿರಲಿಲ್ಲ, ಡಿಸೈನ್ ಇಷ್ಟ ಆದರೆ ನಮ್ಮ ಮತ್ತೆ ಸೈಜ್ ಇರ್ತಿದ್ದಿಲ್ಲ. ಇದೇ ಥರ ಪ್ರಾಬ್ಲಮ್ ಆಗಿತ್ತು. ನಾನು ಕೇಳಿದೆ ತಂಗಿಗಾಗಲಿ ಅಕ್ಕಗಾಗಲಿ ತೊಗೊಂಬರೋಣ ಅಂತೇಳಿ, ಅವ್ರೇನು ಬೇಡ ಅಂತಂದರು. ಹಾಗಾಗಿ ನಿನಗೆ ಇಲ್ವಲ್ಲ ತೊಗೊಂಬಂದ್ಬಿಡು ನೀನೇ ಅಂತಂದರು. ಹಾಗಾಗಿ ನನ್ಗೊಬ್ಳಿಗೆ ಮಾತ್ರ ತೊಗೊಂಬಂದಿದ್ದೀನಿ. ಆ ತಂಗಿ ಮೊನ್ನೆ ಆನ್ಲೈನಲ್ಲಿ ತೊಗೊಂಡ್ಲು ಒಂದೆರಡು ಟಾಪನ್ನು, ಹಾಗಾಗಿ ನನಗಿದೇ ಬೇಡ ಅಂದ್ಲು. ಹಾಗಾಗಿ ನಾನು ಮಾತ್ರ ತೊಗೊಂಬಂದಿದ್ದೀನಿ.
ಹರ್ಷ ಸ್ಕೂಲಿಂದ ಬಂದಾದಮೇಲೆ ಅವನು ಸ್ವಲ್ಪ ಹೊತ್ತು ಮಾತಾಡಿಸಿ ಹಾಗೆ ಅವನ ಜೊತೆ ಏನಾಗಿದೆ ಕ್ಲಾಸಲ್ಲಿ ಏನು ಅಂತ ಕೇಳ್ತಿದ್ದೆ. ನಮ್ಮ ಟೀಚರ್ ಹೀಗಂದರು ಹಿಂಗಂದರು ಅಂತೇಳಿ ಎಲ್ಲ ಹೇಳ್ತಿದ್ದ. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಆದಮೇಲೆ ಹರ್ಷ ಬಂದಿದ್ದಾದಮೇಲೆ ಇಲ್ಲೇ ನಮ್ಮ ಮನೆ ಹತ್ರನೇ ಇಡ್ಲಿ ಮಾಡ್ತಾರೆ. ಒಂದು ಪ್ಲೇಟ್ ಇಡ್ಲಿ ತರಿಸಿದ್ದೆ. ತರಿಸಿ ತರಿಸಿ ಒಂದು ಪ್ಲೇಟ್ ಇಡ್ಲೀಲಿ ನಾಲ್ಕು ಬಂದಿರ್ತಾ ಬಂದಿರ್ತಾವಲ್ವ, ಅದರಲ್ಲಿ ಎರಡು ಮಾತ್ರ ಹರ್ಷ ತಿಂದ. ಅದಾದಮೇಲೆ ಕಿಶೋರ್ ಇದ್ನಲ್ವ, ಅವನು ತಿಂದ. ಯಾಕೋ ಗಗನ್ ತಿನ್ನಲಿಲ್ಲ, ಹಾಗಾಗಿ ಇವನೊಂದು ಸ್ವಲ್ಪ ಹೊತ್ತು ಮಾತಾಡಿಸಿದೆ. ಇವಾಗ ಸ್ಕೂಲಿಗೆ ಹೊಂಟು ಮೂರು ದಿನ ಆಯಿತು. ಆಲ್ರೆಡಿ ಫಸ್ಟ್ ಡೇಗೆ ಹೋಮ್ವರ್ಕ್ ಹಾಕ್ಕೊಟ್ಟಿದ್ರು, ಆದರೆ ನಾನು ಯಾವುದೂ ಹೋಮ್ವರ್ಕ್ ಏನೂ ಮಾಡಿಸಿಲ್ಲ. ಹರ್ಷ ಮಾಡಬೇಕಾದ್ರೆ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತೇಳಿ ಹೇಳ್ತಿದ್ದ. ಹಾಗಾಗಿ ಅವರು ಸ್ಕೂಲ್ ಸ್ಕೂಲ್ ಟೀಚರ್ಗೆ ಅಂದರೆ ಕ್ಲಾಸ್ ಟೀಚರ್ಗೆ ಹೇಳಿದ್ದೀನಿ, ಅವ್ನು ನಾಳೆ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ ಅಂತೇಳಿ. ಅವನಿಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಮಾಡಲಿ ಅಂತೇಳಿ ನಾನು ಈ ಒಂದು ವಾರ ಏನೂ ಹೋಮ್ವರ್ಕ್ ಮಾಡಿಸೋದಿಲ್ಲ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ ಅವರು ಸಹ. ಕ್ಲಾಸಲ್ಲಿ ಇವತ್ತು ಏನೂ ಮಾಡಿಲ್ಲ ಅವನು. ಸುಮ್ಮನೆ ಇವಾಗ ಒಂದು ವಾರ ಕೂತು ಬಂದರೆ ಸಾಕು, ರೂಢಿ ಆದರೆ ಸಾಕು ಅಂತೇಳಿ ನಾನು ಯಾವುದೇ ಥರ ಫೋರ್ಸ್ ಏನೂ ಮಾಡ್ತಿಲ್ಲ. ಯಾಕೋ ಗೊತ್ತಿಲ್ಲ, ಸ್ಕೂಲಿಂದ ಬಂದ ತಕ್ಷಣ ಎತ್ಕೋ ಎತ್ಕೋ ಅಂತೇಳಿ ಗಂಟು ಬಿದ್ದಿದ್ದ. ಮನೇಲಿ ಅವಾಗ ನನ್ನ ಜೊತೆಗೆ ಇರ್ತಿದ್ನಲ್ವ, ಅವಾಗೇನು ಕೇಳ್ತಿರ್ಲಿಲ್ಲ ಎತ್ಕೋ ಅಂತೇಳಿ. ಬಟ್ ಯಾಕೋ ಗೊತ್ತಿಲ್ಲ, ಸ್ಕೂಲಿಗೆ ಹೋಗಿ ಬರ್ತಾನಲ್ವ, ಬಂದ ತಕ್ಷಣವೇ ಎತ್ಕೋ ಮಮ್ಮಿ ಎತ್ಕೋ ಮಮ್ಮಿ ಅಂತಾನ. ಹಾಗಾಗಿ ಎತ್ಕೊಂಡಿದ್ದೀನಿ ಅವನನ್ನು. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಮಕ್ಕಳು ಇನ್ನೂ ನನಗೆ ಸ್ಕೂಲ್ಗೆ ಹೋಗ್ತಿದ್ನಲ್ವ, ನಿಜವಾಗ್ಲೂ ಅಳ್ಕೊತ ಹೋದ್ನಲ್ವ, ತುಂಬಾ ಬೇಜಾರಾಗ್ತಿತ್ತು. ಇನ್ನೂ ಮೊನ್ನೆ ಮೊನ್ನೆ ಹುಟ್ಟಿದಂಗೆ ಅನ್ನಿಸ್ತಿದೆ, ಅವ್ನು ಇಷ್ಟು ಬೇಗ ಸ್ಕೂಲ್ಗೆ ಹೊಂಟ್ನಲ್ವ ಅಂತೇಳಿ ನಾನೇ ಒಂದು ಸ್ವಲ್ಪ ಹೊತ್ತು ಹಾಫ್ ಆನ್ ಅವರ್ ಸುಮ್ಮನೆ ಕುಂತ್ಬಿಟ್ಟಿದ್ದೆ. ನಮ್ಮ ತಂಗಿ ಯಾಕಕ್ಕ ಹಿಂಗೆ ಕುಂತಿದ್ದೀ ಅಂತ ಕೇಳಿದರು. ಇಲ್ಲ ಅಂತೇಳಿ. ನಿಜ ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಲ್ಲ. ಹಾಗಾಗಿ ಇವಾಗ ಎತ್ಕೊಂಡಿದ್ದೀನಿ, ಅದೇ ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟರೆ ಅವನು ಸ್ವಲ್ಪ ದೊಡ್ಡವನಾಗಿರ್ತಾನೆ. ಆವಾಗ ಅವರು ಎತ್ಕೊ ಅಂತಲೂ ಕೇಳಲ್ಲ, ನಾವು ಅವ್ರನ್ನ ಎತ್ಕೊಳ್ಳಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಯಾಕೋ ಕೇಳ್ತಿದ್ದ ಅಂತೇಳಿ ಅವ್ನು ಯಾವಾಗ ಕೇಳ್ತಾನೋ ಅವಾಗೆಲ್ಲ ಇವಾಗ ಎತ್ಕೊಳ್ತಾ ಇದ್ದೀನಿ ನಾನು. ಅಡುಗೆ ಮಾಡಬೇಕಾದ್ರೂ ಬಾಜು ಬರ್ತಾನೆ, ಎತ್ಕೊ ಮಮ್ಮಿ ಅಂತಾನ. ಹಾಗಾಗಿ ಅವ ಎತ್ಕೊ ಅಂದ ತಕ್ಷಣ ಜಾಸ್ತಿ ಹೊತ್ತು ಎತ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪನಾದರೂ ಎತ್ಕೊಂಡು ಕೆಳಗೆ ಇಳಿಸ್ತೀನಿ. ಅದೇ ಸ್ಕೂಲಲ್ಲಿ ಏನೇನು ಹೇಳ್ಕೊಟ್ರು ಏನು ಅಂತ ಕೇಳ್ತಿದ್ದೆ ನಾನು, ಅದನ್ನೇ ಹೇಳ್ತಿದ್ದ. ಹಾಗೆ ವಿಡಿಯೋದಲ್ಲಿನೇ ಹಾಗೆ ವಾಯ್ಸ್ ಕೊಡೋಣ ಅಂತಿದ್ದೆ. ಬಟ್ ಇಲ್ಲಿ ನಮ್ಮ ನಮ್ಮ ಅಂಗಡಿ ಇದೆ ಅಲ್ವಾ, ಅದರ ಅಪೋಸಿಟ್ಟೇ ಆ ಕಡೆ ಟೇಲ್ ಟೈಲರಿಂಗ್ ಶಾಪ್ ಇದೆ. ಅಲ್ಲಿ ಸ್ವಲ್ಪ ಟೈಲರಿಂಗ್ ಮಾಡ್ತಾರಲ್ವ, ಸ್ವಲ್ಪ ಜೋರಾಗಿಯೇ ಸಾಂಗ್ ಎಲ್ಲ ಹಚ್ಚಿ ಹೊಲಿತಾ ಇದ್ದರು. ಹಾಗಾಗಿ ಸುಮ್ಮನೆ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾನು ನೆಕ್ಸ್ಟು ವಾಯ್ಸನ್ನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಅದಾದಮೇಲೆ ಗಗನನ್ನು ಮತ್ತು ಹರ್ಷನ ಇಬ್ಬರನ್ನೂ ತಂಗಿ ಗುಡಿ ಹತ್ರ ಕರ್ಕೊಂಡೋಗಿದ್ಲು. ರಾಯು ಇಲ್ಲೇ ಇದ್ದ ಅವನು. ಮತ್ತು ಗಗನನ ಎತ್ಕೊಂಡು ಇವ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ಲು. ಮತ್ತು ರಾಯುನ್ನು ಎತ್ಕೋಬೇಕಲ್ಲ, ಗಾವಾಗಂಗಿಲ್ಲ, ಇಲ್ಲೇ ಬಿಟ್ಟು ಹೋಗು ಅಂತೇಳಿ ಇಲ್ಲೇ ಅಂಗಡಿಲೇ ಇಟ್ಕೊಂಡಿದ್ದೆ. ನಾಳೆ ಕಾರುಣ್ಣಿಮೆ ಅಲ್ಲ, ಹಂಗಾಗಿ ಹೂ ತೊಗೊಂಬಂದಿದ್ಲು ತಂಗಿ. ಹಾಗಾಗಿ ಕಟ್ಟಿಟ್ಬಿಡೋಣ, ಇವಾಗೇನು ಕಸ್ಟಮರು ಇವತ್ತು ಜಾಸ್ತಿ ಇಲ್ವಾ ಅಂತೇಳಿ. ಅಂದರೆ ಈ ವಿಡಿಯೋ ಮಾಡಿದ್ದು ಒನ್ನುಗ್ಗಿ ಇತ್ತಲ್ವ, ಅವತ್ತು ಮಾಡಿದ್ದು. ಅವತ್ತು ಪಾರ್ಲರ್ಗೆ ಕಸ್ಟಮರ್ ಕಡಿಮೆ ಇದ್ದರು. ಹಾಗಾಗಿ ನಾಳೆಗಾದರೂ ಹೂ ಬರುತ್ತೆ ತೊಗೊಂಬ ಅಂತೇಳಿ ಕಟ್ಟಿಟ್ರಾಯ್ತು ಅಂತೇಳಿ ಹೇಳಿದ್ದೆ ತಂಗಿಗೆ. ಹಾಗಾಗಿ ತೊಗೊಂಬಂದಿದ್ದಾಳೆ. ಒಂದು ಎರಡರಿಂದ ಮೂರು ಮೊಳ ಆಗ್ಬೋದು ಹೂವು, ಕಟ್ಟಿಟ್ಬಿಡೋಣ. ಕಟ್ಟಿಟ್ಬಿಟ್ರೆ ಮತ್ತೆ ನೈಟು ಮನೆಗೆ ಹೋಗಿನ ಕಟ್ಟೋಣ, ಇವಾಗ ಇಟ್ಬಿಡು ಬೇಡ ಅಂತಂದಿದ್ಲು ತಂಗಿ. ನಾನು ಇಲ್ಲ, ಇವಾಗೇ ನೀವು ಆಟ ಆಡ್ತಿದ್ದಾನಲ್ವ, ಕಟ್ಟಿಟ್ಬಿಡ್ತೀನಿ, ನೀನು ಇವರಿಬ್ಬರನ್ನೂ ಕರ್ಕೊಂಡು ಹೋಗು ಅಂತೇಳಿ ಅವರಿಬ್ಬರನ್ನೂ ಕಳಿಸಿದ್ದೆ. ರಾಯನ್ನ ಇಲ್ಲ ಕೆಳಗಡೆ ಚಾಪೆ ಹಾಸಿ ಒಂದೆರಡು ಆಟ ಸಾಮಾನು ಹಾಕಿ ಮಲಗಿಸಿದ್ದೆ. ಅವನು ಕೆಳಗಡೆ ಆಟ ಆಡ್ತಿದ್ದ. ಹಾಗಾಗಿ ನಾನು ಹೂವನ್ನ ಟೇಬ್ ಹೂವನ್ನ ಮೇಲೆ ಟೇಬಲ್ ಮೇಲೆ ಇಟ್ಕೊಂಡು ಕಟ್ತಾಯಿದ್ದೀನಿ. ಮತ್ತು ಕೆಳಗಡೆ ಕೂತ್ರೆ ನನ್ನ ಹತ್ರ ಬರೋದು ಮತ್ತು ಹೂ ಎಲ್ಲ ಬಾಯಿಗೆ ಹಾಕ್ಕೊಳ್ಳೋದು ಮಾಡ್ತಾನೆ. ಹಾಗಾಗಿ ಹರ್ಷ ನೋಡಿ ಹೋದ ತಕ್ಷಣ ಅಲ್ಲಿ ಅವ್ರ ಗುಡಿ ಹತ್ರ ಹೋದರು, ಇವನು ಬಂದೇ ಬಿಟ್ಟ. ಬರಬೇಕಾದ್ರೆ ಚಾಕ್ಲೇಟ್ ಕೊಡಿಸಿದ್ಲಂತೆ ತಂಗಿ, ಅದನ್ನೇ ತೊಗೊಂಬಂದು ಬಿಚ್ಕೊಡು ಮಮ್ಮಿ ಅಂತ ಕೇಳ್ತಿದ್ದ. ಹಾಗಾಗಿ ಅವನಿಗೂ ಬಿಚ್ಕೊಟ್ಟೆ. ಇವಾಗ ಇವಾಗ ಆಲ್ರೆಡಿ ಒಂದು ಮೊಳ ಹೂ ಕಟ್ಟಿದ್ದೀನಿ, ಇನ್ನೊಂದು ಎರಡು ಮೊಳ ಆಗುತ್ತೆ ಪೂಜೆಗೆ ಮತ್ತು ನಮಗೆ ಇಟ್ಕೊಳ್ಳೋದಕ್ಕೆ ಆಗುತ್ತೆ ಅಂತೇಳಿ ಕಟ್ತಾಯಿದ್ದೀನಿ. ಈ ಇದು ಈ ಮಲ್ಲಿಗೆ ಹೂವಲ್ಲಿ ಮಧ್ಯ ಮಧ್ಯ ಒಂದು ಕನಕಾಂಬ್ರಿ ಹೂ ಹೂವನ್ನ ಹಾಕಿ ಕಟ್ಟಿದರೆ ನಿಜವಾಗ್ಲೂ ಹೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೇ ಸಪ್ರೇಟ್ ಸಪ್ರೇಟಲ್ಲಿ ಕಟ್ಟಿದರೂ ಚೆನ್ನಾಗಾಗುತ್ತೆ, ಇಲ್ಲ ಅಂತಲ್ಲ, ಬಟ್ ಎರಡೂ ಕಾಂಬಿನೇಷನ್ ಆಗಿ ಕಟ್ಟಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ತೋರಿಸ್ತೀನಿ ಯಾವ ಥರ ಹೂ ಕಟ್ಟಿದ್ದೀನಿ ಅಂತೇಳಿ. ಮುಂಚೆ ಹೂ ಕಟ್ಟೋದಕ್ಕೆ ಬರ್ತಿರ್ಲಿಲ್ಲ ನನಗೆ. ನಮ್ಮ ಮನೇಲಿ ನಮ್ಮ ಆಂಟಿ ಒಬ್ಬರೇ ಕಟ್ತಿದ್ರು. ಅವಾಗ ಅವರು ಒಂದೆರಡು ಸರಿ ಇಲ್ಲೇ ಹೂವು ಹೂವು ಫ್ರೀ ಇದ್ವಲ್ಲ ಲಾಕ್ಡೌನ್ ಟೈಮಲ್ಲಿ, ಆ ಟೈಮಲ್ಲಿ ಹೂ ಕಟ್ತಿದ್ಲು ಆಂಟಿ. ಅವ್ರನ್ನ ನೋಡಿಬಿಟ್ಟು ನಾನು ಕಲ್ತಿದ್ದು. ಇವಾಗ ನಮ್ಮ ಮನೇಲಿ ನಾನು, ತಂಗಿ, ಅಕ್ಕ ನಾಲ್ಕು ಜನನೂ ಹೂ ಕಟ್ತೀವಿ. ಒಂದೊಂದು ಟೈಮು ಫಂಕ್ಷನ್ಗೆ ಏನಾದ್ರು ಮನೇಲಿ ಏನಾದರೂ ತೊಟ್ಲ ಇದ್ದರೆ, ಬೇರೆ ಥರ ಫಂಕ್ಷನ್ ಏನಾದರೂ ಇದ್ದರೆ ಈ ಥರ ಬಿಚ್ಚು ಹೂವನ್ನೇ ತೊಗೊಂಬಂದ್ಬಿಡ್ತೀವಿ. ತೊಗೊಂಬಂದು ಒಂದು ಹಾಫ್ ಆನ್ ಅವರಲ್ಲೆಲ್ಲ ಕಟ್ಬಿಡ್ತೀವಿ ನಾಲ್ಕು ಜನನೂ ಸೇರಿ. ಇವಾಗ ಅಂದರೆ ಹೂ ಹೂವಿನ ಅಂಗಡೀಲಿ ಮೊಳಗಟ್ಟಲೆ ಕೊಡ್ತಾರಲ್ವ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ರೇಟು. ಹಾಗಾಗಿ ಈ ಫಂಕ್ಷನ್ ಏನಾದರೂ ಇದ್ದಾಗ ಹಿಂದಿನ ದಿನವೇ ಹೇಳ್ತೀವಿ, ನಮ್ಗೊಂದು ಸ್ವಲ್ಪ ಪಾವು ಕೆ ಜಿ ಬೇಕಂದರೆ ಪಾವು ಕೆ ಜಿ, ಅರ್ಧ ಕೆ ಜಿ ಬೇಕಂದರೆ ಅರ್ಧ ಕೆ ಜಿ, ಎಷ್ಟು ಬೇಕಾಗುತ್ತೋ ಅಷ್ಟು ಅವ್ರಿಗೆ ಹೇಳಿರ್ತೀವಿ. ಅವರು ನೆಕ್ಸ್ಟ್ ಡೇ ನಮಗೆ ಬಿಡಿ ಹೂವನ್ನೇ ತಂದು ಕೊಡ್ತಾರೆ. ಅವ್ರು ತಂದು ಕೊಟ್ಟರೆ ನಾಲ್ಕು ಜನನೂ ಒಂದು ಅರ್ಧ ತಾಸಲ್ಲೆಲ್ಲ ಕಟ್ಬಿಡ್ತೀವಿ. ನಮ್ಮ ಮನೆಯಲ್ಲಿ ತುಂಬ ಸ್ಪೀಡಾಗಿ ಕಟ್ಟೋದಂದರೆ ನಮ್ಮ ಆಂಟಿ, ಅವರು ಬೇಗ ಬೇಗನೆ ಹೂ ಕಟ್ಬಿಡ್ತಾರೆ. ಹಾಗಾಗಿ ಅದಾದಮೇಲೆ ನಾವು ಪರವಾಗಿಲ್ಲ, ಸ್ವಲ್ಪ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಕಟ್ತೀವಿ. ಹಂಗಾಗಿ ಯಾವಾಗ್ಲೂ ಬಿಡಿ ಹೂವನ್ನೇ ತರಿಸ್ತೀವಿ. ನಾಳೆ ಹುಣ್ಣಿಮೆ ಇತ್ತಲ್ವ, ಹಂಗಾಗಿ ಬಿಡಿ ಹೂವು ತರಿಸಿದ್ವಿ. ನೋಡಿ ಒಂದು ಮೂರು ಮೊಳ ಆಗುತ್ತೆ, ಇಷ್ಟು ಕಟ್ಟಿದ್ದೀನಿ. ನೋಡಿ ನಡ್ ಮಧ್ಯ ಮಧ್ಯ ಒಂದೊಂದು ಕನಕಾಂಬ್ರಿ ಹಾಕಿ ಕಟ್ಟಿದ್ದೀನಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿರ್ಬೋದು ಹೂವು. ಅದಾದಮೇಲೆ ಇವತ್ತೊಂದು ಸಿಂಪಲ್ ಆಗಿರೋ ಡಿಸೈನನ್ನು ಹಾಕಿದ್ದೆ ಎಂಬ್ರಾಯ್ಡ್ರಿದು. ಅದನ್ನು ಆಲ್ರೆಡಿ ಅಕ್ಕ ಸ್ಟಿಚ್ ಮಾಡಿದರು, ತೋರಿಸ್ತೀನಿ ಬನ್ನಿ. ಡಿಸೈನ್ ಹಾಕಿ ಒಂದು ಮೊನ್ನೆ ಹಾಕಿದ್ದೆ, ಅಕ್ಕ ನಿನ್ನೆ ಹೊಲ್ದಿದ್ದಾರೆ ಇದನ್ನು. ಅಂದರೆ ಬಟ್ಟೆ ಕೊಟ್ಟೋಗಿ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಒಬ್ಬರು ಆಂಟಿ ಕೊಟ್ಟಿರೋದು ಈ ಬ್ಲೌಸನ್ನು. ಅವರು ಮೇಲ್ಗಡೆ ಸ್ಟೋನ್ ಏನೂ ಬೇಡ, ಜಸ್ಟ್ ಥ್ರೆಡ್ ವರ್ಕ್ ಮಾತ್ರ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಸ್ಟೋನ್ ಏನೂ ಹಚ್ಚಿಲ್ಲ. ಸ್ಟೋನ್ ಹಚ್ಚಿದಾದಮೇಲೆ ಬ್ಲೌಸ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವ್ರು ಬೇಡ ಅಂದ್ರಲ್ವ, ಹಾಗಾಗಿ ಅವ್ರು ಯಾವ ಥರ ಹೇಳಿದಾರೋ ಅದೇ ಥರನೇ ಸ್ಟಿಚ್ ಮಾಡಿ ರೆಡಿ ಮಾಡಿದ್ದೀವಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.